ನಾನು ನಿಮ್ಮ ಎ ಆರ್ ಮುಜಾವರ್, ನಿರ್ದೇಶಕರು, Vikas career academy, Dharwad. ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಅಭ್ಯರ್ಥಿಗಳೇ, ನಮ್ಮ ಸಂಸ್ಥೆ Vikas career academy ಮತ್ತು ಕಂಪ್ಯೂಟರ್ ಶಿಕ್ಷಣ 23 ವರ್ಷ ಕಳೆದು 24ನೇ ವರ್ಷಕ್ಕೆ ಯಶಸ್ವಿ ಪಾದಾರ್ಪಣೆ ಮಾಡುವ ಒಂದು ಸುಸಂದರ್ಭದಲ್ಲಿ ನಾವು ಒಂದು ದಿನದ ಉದ್ಯೋಗ ಮೇಳವನ್ನು ಅಂಜುಮನ್ ಕಾಂಪ್ಲೆಕ್ಸಲ್ಲಿ ಇದೇ ರವಿವಾರ 7-1-2024ರಂದು ಬೆಳಗ್ಗೆ 9 ಗಂಟೆಯಿಂದ ನಾವು ಈ ಒಂದು ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ವಿ. ಇದರ ವಿಶೇಷತೆ ಏನಪ್ಪ ಅಂದರೆ, ಈ ಉದ್ಯೋಗ ಮೇಳದಲ್ಲಿ 2000 ಉದ್ಯೋಗಗಳು ಲಭ್ಯವಿದ್ದು, ಬಹಳಷ್ಟು ಕಂಪನಿಗಳು, MNC ಕಂಪನಿಗಳು ಬೆಂಗಳೂರಿಂದ ಮತ್ತು ಹುಬ್ಬಳ್ಳಿ ಧಾರವಾಡದಿಂದ ಬರ್ತಾ ಇದ್ದಾವೆ. ಸೊ ದಯವಿಟ್ಟು SSLCಯಿಂದ ಹಿಡ್ಕೊಂಡು SSLC, PUC, degree ಹಾಗೂ UG, PG ವಿದ್ಯಾರ್ಥಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿಕೊಂಡು ತಮಗೆ ಬೇಕಾದಂಥ ಒಂದು ನೆಚ್ಚಿನ ನೌಕರಿಯನ್ನು ಪಡೆದುಕೊಳ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಮತ್ತು ಅದೇ ರೀತಿ ಈ ವಿಡಿಯೋನ ತಾವು ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡ್ತಾ, ಮತ್ತು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರು 9741878672 ನಂಬರ್ಗೆ ಸಂಪರ್ಕಿಸಬೇಕಾಗಂತ ವಿನಂತಿ. ನಮಸ್ಕಾರ.